ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಎರಡು ಮಂತ್ರಗಳನ್ನು ಹೇಳ್ತೀನಿ ಸ್ನೇಹಿತರೆ. ಹೌದು, ಅವು ಯಾವಪ್ಪ ಅಂತಂದರೆ, ನಮಗೆ ಏನಾದರೂ ಸಹ ಒಂದು ಶತ್ರುಗಳು, ತುಂಬ ಜನ ಶತ್ರುಗಳು ಅಂದರೆ ಹಿತಶತ್ರುಗಳಾಗಿರ್ಬೋದು, ಹೊರಗಿನ ಶತ್ರುಗಳಾಗಿರ್ಬೋದು, ಶತ್ರುಗಳ ಕಾಟ ತುಂಬ ಇರುತ್ತೆ ನೋಡಿ. ಅಂಥವರು ಒಂದು ಮಂತ್ರವನ್ನು ಪಠನೆ ಮಾಡಬೇಕು. ಹಾಗೆ ನಮಗೆ ಭಯ, ಆತಂಕ, ಒಂದು ರೀತಿಯಲ್ಲಿ ಏನೋ ನೆಗೆಟಿವ್ ಎನರ್ಜಿ ಇದೆಯೇನೋ ಅನ್ನುವಂಥ ಫೀಲ್ ಆಗ್ತಾ ಇದೆ, ಯಾವಾಗಲೂ ಗಾಬರಿ ಆಗ್ತಾ ಇರುತ್ತೆ, ಆ ಥರ ಇರುವಂಥವ್ರು ಸಹ ಈ ಒಂದು ಮಂತ್ರವನ್ನು ಪಠನೆ ಮಾಡುವುದರಿಂದ, ಒಂದು ಶ್ರದ್ಧಾ ಭಕ್ತಿಯಿಂದ ಒಂದು ಹೇಳ್ಕೊಳ್ಳುವುದರಿಂದ ಇದರಿಂದ ಹೊರ ಬರ್ಬೋದು ಸ್ನೇಹಿತರೆ. ಹೌದು, ಎರಡು ಮಂತ್ರವನ್ನು ಹೇಳ್ಕೊಂಡ್ರೂ ಸಹ ಏನು ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಆ ಮಂತ್ರ ಬಂದ್ಬಿಟ್ಟು ಹೀಗಿದೆ. ಶತ್ರುಗಳ ನಾಶ ಆಗಬೇಕು ಅಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ನೋಡಿ. ಓಂ ದಂ ದಮನಾಯ ಶತ್ರುನಾಶಾಯ ಫಟ್ ಅಂತ ಹೇಳ್ಕೋಬೇಕು. ಈ ಮಂತ್ರವನ್ನು 108 ಬಾರಿ ಸಾಧ್ಯವಾದಷ್ಟು, ಅಂದರೆ 48 ಬಾರಿ ಅಥವಾ 108 ಬಾರಿ ಹೇಳ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತದೆ. ಸಂಜೆ ಆದರೂ ಹೇಳ್ಕೋಬೋದು ಅಥವಾ ಬೆಳಗ್ಗೆ ಸಮಯದಲ್ಲಾದ್ರೂ ಸಹ ಹೇಳ್ಕೋಬೋದು ಸ್ನೇಹಿತರೆ. ಈ ಒಂದು ಮಂತ್ರಕ್ಕೆ ಅಷ್ಟೊಂದು ಪವರ್ಫುಲ್ ಇದೆ ಅಂತಲೇ ಹೇಳ್ಬೋದು. ನಮಗೆ ರಕ್ಷಣೆ ಸಿಗುತ್ತದೆ. ಎಂಥದೇ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೂ ಸಹ, ನೆಗೆಟಿವ್ ಎನರ್ಜಿ ಇದ್ದರೂ ಸಹ ಅದು ಒಂದು ನಿರ್ಮೂಲನೆ ಆಗುತ್ತದೆ. ಎರಡನೇ ಮಂತ್ರ ಬಂದ್ಬಿಟ್ಟು ಈ ರೀತಿಯಾಗಿದೆ, ಆಂಜನೇಯನ ಮಂತ್ರ. ಓಂ ಹಂ ಹನುಮತೇ ನಮಃ ಅಂತಂದು ಹೇಳ್ಬಿಟ್ಟು ತುಂಬ ಪವರ್ಫುಲ್ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ಹೇಳುವುದರಿಂದ ನಮಗೆ ಎಂಥದ್ದೇ ಒಂದು ಭಯ, ಆತಂಕ ಆಗ್ತಿದ್ರು ಅದರಿಂದ ನಿರ್ಮೂಲನೆ ಆಗಿ ಧೈರ್ಯ ಒಂದು ಬರುತ್ತೆ, ನಿರ್ಭಯತೆ ಉಂಟಾಗುತ್ತದೆ ಅಂತ ಹೇಳ್ಬೋದು. ಒಂದು ಭಕ್ತಿಯಿಂದ ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಇದು ಅಷ್ಟೇ ಸ್ನೇಹಿತರೆ, 18 ಬಾರಿ, 48 ಬಾರಿ ಅಥವಾ 108 ಸಾರಿ ಹೇಳ್ಕೊಳ್ತಾ ಬನ್ನಿ, ನಿಮಗೆ ಗೊತ್ತಾಗುತ್ತದೆ ಇದರ ಒಂದು ಪವರ್ ಏನು ಅನ್ನುವಂಥದ್ದು ಅಂತ ಹೇಳ್ತಾ ಸ್ನೇಹಿತರೆ. ಈ ಮಂತ್ರಗಳನ್ನು ಹೇಳುವುದರಿಂದ ನಮಗೆ ಒಂದು ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಫೀಲ್ ಆಗ್ತಾ ಇರುತ್ತೆ. ಆಮೇಲೆ ಭಯ, ಆತಂಕ ಅನ್ನುವಂಥದ್ರಿಂದ ಹೊರ ಬರ್ಬೋದು ಸ್ನೇಹಿತರೆ, ನೀವೇ ಹೇಳ್ತೀರಾ. ಆಮೇಲೆ ಸಾಧ್ಯವಾದಷ್ಟು ಮಂಗಳವಾರದ ದಿನ, ಶನಿವಾರದ ದಿನ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸಾಧ್ಯವಾದಷ್ಟು ವೀಳ್ಯದೆಲೆಯನ್ನು ಅರ್ಪಿಸಿ ಬನ್ನಿ. ಆಮೇಲೆ ಗುಲಾಬಿ ಹೂವನ್ನು ಸಹ ತಗೊಂಡೋಗಿ ಅರ್ಪಿಸಿ ಬನ್ನಿ. ಮಂಗಳವಾರದ ದಿನ ಗುಲಾಬಿ ಹೂವನ್ನು ಅರ್ಪಿಸಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ, ತುಂಬ ಒಳ್ಳೆಯದು ಅಂತ ಹೇಳ್ತಾ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.